ॐ श्री परमात्मने नमः। अथ द्वितीयोऽध्यायः। साङ्ख्ययोगः। न व्यथयन्त्येते पुरुषं पुरुषर्षभ समदुःखसुखं धीरं सोऽमृतत्वाय कल्पते। नासतो विद्यते भावः नाभावो विद्यते सतः। उभयोरपि दृष्टोऽन्तः त्वनयोस्तत्त्वदर्शिभिः। अविनाशि तु तद्विद्धि येन सर्वमिदं ततं। विनाशमव्ययस्यास्य न कश्चित् कर्तुमर्हति। अन्तवन्त इमे देहाः नित्यस्योक्ताः शरीरिणः। अनाशिनो प्रमेयस्य तस्माद्युध्यस्व भारत।
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಮುಂದಿನ 15ನೇ ಶ್ಲೋಕದಲ್ಲಿ ಇಂಥ ತಿತಿಕ್ಷೆಯಿಂದ ಏನಾಗುತ್ತದೆ ಅನ್ನುವುದನ್ನು ಭಗವಂತ ಹೇಳ್ತಾನೆ. ಪುರುಷರಲ್ಲಿ ಶ್ರೇಷ್ಠನಾದ ಅರ್ಜುನನೇ, ಸುಖ ದುಃಖಗಳಲ್ಲಿ ಸಮಾನವಾಗಿ ಕಾಣುವ ಬುದ್ಧಿವಂತ ವ್ಯಕ್ತಿಗಳನ್ನು ಮಾತ್ರಾಸ್ಪರ್ಶ ಅಂದರೆ ಪದಾರ್ಥಗಳು ಸುಖ ದುಃಖ ಉಂಟು ಮಾಡಿ ವಿಚಲಿತಗೊಳಿಸುವುದಿಲ್ಲ, ಅಂಥವನು ಜೀವನ್ಮುಕ್ತನಾಗಲು ಸಮರ್ಥನಾಗಿದ್ದಾನೆ. ಪುರುಷರ್ಷಭ ಅಂತಂದರೆ ಪುರುಷರಲ್ಲಿ ಶ್ರೇಷ್ಠನಾದಂಥ ಅರ್ಜುನ ಯುದ್ಧದ ಪರಿಸ್ಥಿತಿ ಎದುರಾದಾಗ ಅದನ್ನು ಬದಲಿಸಲು ಪ್ರಯತ್ನಿಸದೆ ತನ್ನ ಶ್ರೇಯಸ್ಸಿನ ವಿಚಾರ ಮಾಡುವುದು ಒಳ್ಳೆಯದು ಅಂತ ಭಗವಂತ ಹೇಳ್ತಾನೆ. ಸಮದುಃಖ ಸುಖಂ ಧೀರಂ ಅಂತಂದರೆ ನಿಜವಾದ ಧೀರನು ಸುಖ ದುಃಖಗಳನ್ನು ಸಮನಾಗಿ ಅನುಭವಿಸುತ್ತಾನೆ. ಅವನು ಅನ್ಯಥಾ ವ್ಯಾಧಿತನಾಗಿ ಕೋಪಗ್ರಸ್ತನಾಗುವುದಿಲ್ಲ. ಸೋಮೃತತ್ವಾಯ ಕಲ್ಪತೆ ಅಂತಂದರೆ ಇಂಥ ಧೀರ ಅಮರತ್ವ ಅಂತಂದರೆ ಮುಕ್ತಿ ಕಾಣಲು ಸಮರ್ಥನಾಗಿದ್ದವನು. ಕಾರಣ ಈ ಸುಖ ದುಃಖಗಳು ಪ್ರಾರಬ್ಧದಿಂದ ನಮ್ಮ ಕರ್ಮಫಲದಿಂದ ಬರುತ್ತವೆ. ಇವುಗಳನ್ನೇ ಸಾಮಗ್ರಿಯಾಗಿ ಬಳಸಿ ಸಾಧಕನು ಮುಂದೆ ಪುರುಷಾರ್ಥವನ್ನು ಸಾಧಿಸ್ತಾನೆ. ಸುಖದ ಇಚ್ಛೆಯ ತ್ಯಾಗ ಮಾಡುವುದು ಅಂದರೆ ಆಸೆ ಪಡುವುದೇ ಒಳ್ಳೆಯದಲ್ಲ.
ಇಲ್ಲಿ ಆಸೆ ದುಃಖಕ್ಕೆ ಮೂಲ ಕಾರಣ ಅಂತ ಬುದ್ಧ ಸಹಸ್ರಾರು ವರ್ಷದ ನಂತರ, ಕೃಷ್ಣನ ನಂತರ ಹೇಳಿದರು. ಆಸೆ ಭವದ ಬೀಜ ಅಂತ 12ನೇ ಶತಮಾನದಲ್ಲಿ ಶರಣರೂ ಕೂಡ ಹೇಳಿದರು. ಹಾಗಾಗಿ ಭಗವಂತ 5000 ವರ್ಷದ ಹಿಂದೆ ಹೇಳಿದ್ದನ್ನು ಈಗ ಪ್ರಪಂಚದಾದ್ಯಂತ ಅದು ಸರಿ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ. ಜೀವ ಮತ್ತು ಜೀವಾತ್ಮಗಳ ವಿವೇಚನೆಯನ್ನು ಮುಂದುವರಿಸುತ್ತಾ ಭಗವಂತ 16ನೇ ಶ್ಲೋಕದಲ್ಲಿ ಹೇಳ್ತಾನೆ, ಅಸದ್ವಸ್ತುವಿಗೆ ಭಾವ ಇರುವುದಿಲ್ಲ ಮತ್ತು ಸದ್ವಸ್ತುವಿಗೆ ಅಭಾವವೂ ಇರುವುದಿಲ್ಲ. ತತ್ವದರ್ಶಿ ಮಹಾಪುರುಷರಿಗೆ ಇವೆರಡರ ತತ್ವವನ್ನು ನೋಡಿದರು ಅರ್ಥಾತ್ ಅನುಭವಿಸುವುದು ಅಂತ. ಇಲ್ಲಿ ಭಗವಂತ ಮೂರು ಸತ್ತಾವಾಚಕ ಧಾತುಗಳ ಪ್ರಯೋಗ ಮಾಡಿದ್ದಾರೆ. ಭೂಸತ್ತಾಯಾಮ್ ಅಂದರೆ ಭಾವ ಅಭಾವ, ಅಸ್ಭುವಿ ಅಂದರೆ ಅಸತಃ ಸತಃ, ವಿದ್ ಸತ್ತಾಯಾಮ್ ಅಂದರೆ ವಿದ್ಯುತಿ ಅಂದರೆ ಇರುವುದಿಲ್ಲ ಅಂತ. ಈ ಮೂರು ತತ್ವದ ಕಡೆಗೆ ಗಮನ ಹರಿಸಲು ನಾಸತೋ ವಿದ್ಯತೆ ಭಾವ ಅಂತ ಹೇಳುತ್ತಾನೆ. ಈ ಶರೀರ ಹುಟ್ಟುವ ಮೊದಲು ಇರಲಿಲ್ಲ, ಸತ್ತ ಮೇಲೂ ಇರುವುದಿಲ್ಲ, ವರ್ತಮಾನದಲ್ಲಿ ಕೂಡ ಕ್ಷಣ ಕ್ಷಣ ಪ್ರತಿ ಕ್ಷಣ ನಶಿಸುತ್ತಲೇ ಹೋಗ್ತಾ ಇರುತ್ತೆ. ಆದ್ದರಿಂದ ಶರೀರ ಅಸತ್ ಆಗಿದೆ, ನಶ್ವರವಾಗಿದ್ದು ಸತ್ಯವಲ್ಲ. ಸಮಸ್ತ ಜಗತ್ತು ಕಾಲರೂಪಿ ಅಗ್ನಿಯಲ್ಲಿ ಕಟ್ಟಿಗೆಯಂತೆ ನಿರಂತರ ಉರಿಯುತ್ತಿದೆ. ಕಟ್ಟಿಗೆ ಸುಟ್ಟಾಗ ಇಜ್ಜಲು ಬೂದಿ ಆದರೂ ಉಳಿಯುತ್ತದೆ. ಆದರೆ ಈ ಜಗತ್ತಿನಲ್ಲಿ ಕಾಲರೂಪಿ ಅಗ್ನಿ ವಿಲಕ್ಷಣವಾಗಿ ಅಂದರೆ ಏನೂ ಉಳಿಯದಂತೆ ಎಲ್ಲವನ್ನೂ ಸುಡುತ್ತದೆ. ಈ ಸತ್ ಅಸತ್ ದೇಹದ ತತ್ವಗಳಲ್ಲಿ ಒಂದೇ ಸತ್ಯ. ಯುದ್ಧ ಮಾಡಿದರೆ ಅವರೆಲ್ಲ ಸಾಯುವರೆಂದು ಅರ್ಜುನ ಶೋಕಿಸುತ್ತಿದ್ದಾನೆ. ಯುದ್ಧ ಮಾಡದಿದ್ದರೆ ಅವರೆಲ್ಲ ಸಾಯುವುದಿಲ್ಲವೇ? ಖಂಡಿತ ಸಾಯುತ್ತಾರ. ಒಂದಲ್ಲ ಒಂದು ದಿನ ಎಲ್ಲರೂ ಸಾಯಬೇಕಾಗಿದ್ದೆ. ಅಸತ್ ಎಂದಾದರೂ ಸಾಯಲೇಬೇಕು. ಈ ಶ್ಲೋಕದಲ್ಲಿ ಪಂಡಿತ, ಧೀರ, ತತ್ವದರ್ಶಿ ಪದಗಳ ಅರ್ಥ ವಿವೇಕಿಗಳು, ತಿಳುವಳಿಕೆಯುಳ್ಳವರು ಅಸತ್ಗೆ ದುಃಖ ಪಡೆಯೋದಿಲ್ಲ. ಒಂದು ವೇಳೆ ಸಾಯುವುದಕ್ಕೆ ಅಳುವುದಾದರೆ ಅವರು ಅವಿವೇಕಿಗಳು, ತಿಳುವಳಿಕೆ ಇಲ್ಲದವರು ಅಂತ ತಿಳ್ಕೊಳ್ಬೇಕು. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ. ಈ 16 ಅಕ್ಷರಗಳಲ್ಲಿ ಸಮಸ್ತ ವೇದಗಳ, ಪುರಾಣಗಳ, ಶಾಸ್ತ್ರಗಳ ತಾತ್ಪರ್ಯ ತುಂಬಿದೆ. ಅಸತ್ ಮತ್ತು ಸತ್ ಇವೆರಡನ್ನು ಪ್ರಕೃತಿ, ಪುರುಷ, ಕ್ಷರ, ಅಕ್ಷರ, ಶರೀರ, ಶರೀರಿ, ಅನಿತ್ಯ, ನಿತ್ಯ, ನಾಶ, ಅವಿನಾಶಿ ಮೊದಲಾದ ಹಲವು ಜೋಡಿ ಪದಗಳಲ್ಲಿ ವಿವರಿಸಲಾಗಿದೆ. ನಾಸತೋ ವಿದ್ಯತೆ ಭಾವ ಅಂತಂದರೆ ಪ್ರಪಂಚಕ್ಕೆ ಎಷ್ಟೇ ಮಹತ್ವ ಮನ್ನಣೆ ಕೊಟ್ಟರೂ ಕೂಡ ವಾಸ್ತವವಾಗಿ ಅದು ಅಸತ್ ಆಗಿರುವುದರಿಂದ ಅದು ಯಾರಿಗೂ ಸಿಗಲು ಸಾಧ್ಯವೇ ಇಲ್ಲ. ನಾಭವೋ ವಿದ್ಯತೆ ಸತಃ, ಸತ್ಯಭಾವ ಸದಾಕಾಲ ಇರುವುದರಿಂದ ಪರಮಾತ್ಮನ ತತ್ವ ಎಷ್ಟೇ ಉಪೇಕ್ಷೆ ಮಾಡಿದರೂ, ಎಷ್ಟೇ ವಿಮುಖರಾದರೂ, ಎಷ್ಟೇ ತಿರಸ್ಕರಿಸಿ ನಾಸ್ತಿಕರಾದರೂ ಅದರ ಅಭಾವ ಆಗುವುದೇ ಇಲ್ಲ. ಅದು ಸದಾ ಇರುವ ಪರಮಸತ್ಯ. ಪ್ರಪಂಚದಲ್ಲಿ ಅಭಾವವಿದೆ, ಪರಮಾತ್ಮನಲ್ಲಿ ಕೇವಲ ಭಾವ ಇದೆ ಎನ್ನುತ್ತಾರೆ ಶ್ರೀಕೃಷ್ಣ. ಸತ್ ಮತ್ತು ಅಸತ್ ಎಂದರೆ ಏನು ಅಂತ ಮುಂದೆ ವಿವರಿಸುತ್ತಾ ಮುಂದಿನ ಎರಡು ಶ್ಲೋಕಗಳಲ್ಲಿ ಹೇಳುತ್ತಾರೆ, ಯಾವುದರಿಂದ ಈ ಸಂಪೂರ್ಣ ವಿಶ್ವವನ್ನು ವ್ಯಾಪಿಸಿಕೊಂಡಿದೆಯೋ ಅದು ಅವಿನಾಶಿ ಎಂದು ತಿಳಿ. ಈ ಅವಿನಾಶಿಯ ವಿನಾಶವನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ಆ ಅವಿನಾಶಿ ತತ್ವವನ್ನು ನೀನು ತಿಳಿದುಕೋ. ಏನ ಸರ್ವಮಿದಂ ತಥಂ, ಈ ನಿತ್ಯ ತತ್ವ ಇಡೀ ವಿಶ್ವವ್ಯಾಪಿಯಾಗಿ ಚಿನ್ನದಲ್ಲಿ ಆಭರಣದಲ್ಲಿ ಚಿನ್ನ ಇದ್ದಂತೆ, ಕಬ್ಬಿಣದ ಅಸ್ತ್ರಶಸ್ತ್ರಗಳಲ್ಲಿ ಕಬ್ಬಿಣ ಇದ್ದಂತೆ, ಮಣ್ಣಿನ ಮಡಿಕೆಯಲ್ಲಿ ಮಣ್ಣು ಇದ್ದಂತೆ, ನೀರಿನ ಮಂಜುಗಡ್ಡೆಯಲ್ಲಿ ನೀರು ಇದ್ದಂತೆ, ಈ ಸಮಸ್ತ ಪ್ರಪಂಚದ ಪ್ರತಿಯೊಂದರಲ್ಲೂ ಈ ಅವಿನಾಶಿ ಸತ್ ಅಡಗಿದೆ. ಇದೇ ಎಲ್ಲರೂ ತಿಳಿಯಬೇಕಾದ ಯೋಗ್ಯ ಸತ್ಯವಾಗಿದೆ. ಏನ ಸರ್ವವಿಧಂ ತಥಂ ಅಂದರೆ ಜೀವಾತ್ಮನಿಗೆ ಸರ್ವವ್ಯಾಪಿ ಪರಮಾತ್ಮನೊಂದಿಗೆ ಬೆರೆಯುವ ಸಾಮರ್ಥ್ಯವಿದೆ. ಜೀವಾತ್ಮನು ಯಾವುದೇ ಒಂದು ಶರೀರಕ್ಕೆ ಅಂಟಿಕೊಂಡಿರುವುದಿಲ್ಲ. ಇದರಿಂದ ಜನನ ಮರಣಗಳು ಉಂಟಾಗುತ್ತದೆ. ಅವಿನಾಶಿ ತಿಳಿಯಲು ಬಾರದ ಮತ್ತು ನಿತ್ಯ ಇರುವ ಶರೀರಿ ಎಂದರೆ ಜೀವಾತ್ಮ ಸತ್ಯ. ಆದರೆ ಈ ದೇಹ ಅಂತ್ಯಗೊಳ್ಳಲೇಬೇಕು. ಅದಕ್ಕಾಗಿ ಹೇ ಅರ್ಜುನ, ನೀನು ದುಃಖಿಸದೆ ಯುದ್ಧ ಮಾಡು ಅಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನು ನೀಡ್ತಾನೆ. ಇದು ನಮ್ಮೆಲ್ಲರಿಗೂ ಕೂಡ ನೀಡಿದಂಥ ಉಪದೇಶ ಅಂತ ಹೇಳ್ಬೋದು. ಶ್ರೀ ಕೃಷ್ಣಾರ್ಪಣ ಮಸ್ತು. ಪ್ರಣಾಮ್.